ಏನಂತ ಹೇಳ್ತಾರಪ್ಪ ಮಾತ?
ಎಳ್ಳ ಇಲ್ಲದ ಗಾನದಲ್ಲಿ ಎಣ್ಣೆ ಉಂಟೆ, ಗೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ,
ಹೌದೌದು. ಹೌದ್ರಿಪ್ಪ.
ಸುಳ್ಳ ಮಾತಾಡುವುದಲ್ಲಿ ಸತ್ಯ ಉಂಟೆ, ಕಳ್ಳರು ಸುಳದಾಡುವ ದಾರಿಯಲ್ಲಿ ಸತ್ಯ ಉಂಟೆ, ಹೊಟ್ಟ ತೂರಿ ಕೈ ಹೊತ್ತಾದಂತೆ ರಾಮನಾಥ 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 ಅಂತ ಹೇಳ್ತಾರ.
ಹಾ. ಹೌದೌದು. ಹೌದ್ ಹೌದ್ರಿಪ್ಪ.
ಯಾವಾರ ಹೆಂಗ ನಡೆದಪ್ಪ ಅಂತ ಕೇಳಿದ್ರ,
ಹಾ. ಹೆಂಗಿರೋದ್ರಿಪ್ಪ?
ಕೋಟಿ ಸುಳ್ಯನ ಮನೆಗೆ ಶತಕೋಟಿ ಸುಳ್ಯ ಬಂದಿದ್ದ.
ಹೌದು.
ಒಂದೆರಡು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ ಅದು?
ಕೋಟಿ ಸುಳ್ಯನ ಮನೆಗೆ ಶತಕೋಟಿ ಸುಳ್ಯ ಬಂದ.
ಹಾ.
ಅವ ಶತಕೋಟಿ ಸುಳ್ಯ ಇವಾಗ ಕೋಟಿ ಸುಳ್ಯಾಗಂದತ್ತ.
ಏನಂತ?
ಇದೇ ಊರೊಳಗ ಈ ಕೆರಿ ಒಳಗ ಕಂಡಾಪಟ್ಟಿ ನೀರಿತ್ತು.
ಹೌದು ಹೌದು.
ಆ ನೀರಾಗ ಒಂದ್ 5-6 ವರ್ಷದ ನಮ್ಮದು ಹುಡುಗ ಬಿದ್ದ ಕಿಶಿಂದ್ರ.
ಹಾ. ಹೌದು.
ಅಲ್ಲೇ ಸಾಕಷ್ಟು ಮಂದಿ ಹುಡುಕಾಡಿದ್ರು.
ಹಾ.
ಆ ಹುಡುಗ ಸಿಗಲಿಲ್ಲ.
ಹೌದು ಹೌದು.
ಅವಾಗ ಇವ ಶತಕೋಟಿ ಸುಳ್ಯ ಅಂದಾತ.
ಏನಂದ್ರಿಪ್ಪ?
ನಿಂದ ಹುಡುಗ ಬಿದ್ದದಲ್ಲ, ಅದೇ ಕೆರಿ ಒಳಗ ಅದೇ ನೀರಾಗ ನಂದು ಗಡಿಯಾಳ ಬಿದ್ದಿತ್ತು.
ಹಾ. ಹೌದು.
ಎಲ್ಲಾರು ಹುಡುಕಾಡಿದ್ರು ಸಿಗಲಿಲ್ಲ.
ಹಾ.
ಕಡೆಗೆ ನೀರು ಬತ್ತಿ ಹೋದು.
ಹೌದೌದು. ಹೌದೌದು.
ಮನೆ ಮನೆ ಹೋಗಿ ಹುಡುಕಾಡಿದೆ, ಆ ಗಡಿಯಾಳ ಸಿಕ್ತು. ನೋಡಿದ್ರಾಗ ಚಾಲು ಇತ್ತಂದ್ರ.
ಹೌದೌದು.
ಎಷ್ಟು ಸುಳ್ಳತಿ.
ಹಾ.
ಅವಾಗ ಅವ ಕೋಟಿ ಸುಳ್ಯ ಅಂದ.
ಏನಂದ್ರಿಪ್ಪ?
ಏ ನಾವು ಎಲ್ಲಾರು ಹುಡುಕಾಡಿದೇವಿ, ನಮ್ ಹುಡುಗ ಸಿಕ್ಕಿದ್ಲಲ್ಲ.
ಹಾ.
ಮಣ್ ಮನೆ ನೀರು ಹೋದ ಕೂಡಲೇ ನಮ್ ಹುಡುಗ ಜೀವ ಆಗಿ ಎದ್ದು ಬತ್ತಂತ.
ತಾನೇ ಎದ್ದು ಬಂದದ.
ಇವನು ಸುಳ್ಳೆ.
ಹಾ. ಹಿಂಗ ಒಬ್ರಿಗಿಂತ ಒಬ್ರು ಸುಳ್ಳೆ ಅಂತ.
ಅವಾಗ ಅವ ಶತಕೋಟಿ ಸುಳ್ಯ ಅಂದ.
ಏನಂದ್ರಿಪ್ಪ?
ಅಲ್ಲೋ, ನೀರ ನಿಂತು 5-6 ತಿಂಗಳಾಗ್ಯದ, 5-6 ತಿಂಗಳ ಮ್ಯಾಗ ನೀರ್ ಹೋಗ್ಯದ.
ಹಾ. ಹೌದೌದು.
ಆಟೋತನ ನಿಮ್ ಹುಡುಗ ಅಲ್ಲೇನು ಮಾಡ್ತಿದ್ದ ಆತ?
ಹಾ.
ಏ ನಿನ್ನ ಗಡಿಯಾಳಕ್ಕೆ ಚಾವಿ ಕೊಡಾಕ್ತಿದ್ದ ಅಂದ.
ಹೌದೌದು.
ಮಾಡುವಂತ ಯಾವಾರ ಹಿಂಗಾಗಬಾರ್ದು.
ಹಾ. ಹೌದೌದು.
ಸರಿಜೋಡಿ ಹಾಡುವಂತ ಕಲಾವಂತರು ಪ್ರಥಮದಲ್ಲಿ ಬಂದು ಎರಡು ವಿಷಯ ಇಟ್ರವ್ರು.
ಹಾ. ಏನಂದ್ರಿಪ್ಪ?
ಜಗತ್ತದಾಗ ಗುರು ಮತ್ತು ದೇವ್ರ ಅಂತಕ್ಕಂಥ ಎರಡು ವಿಷಯ ಇಟ್ರು.
ದೇವ್ರ. ಹಾ.
ಒಂದು ಸಿದ್ಧಾಟಿಗೆ ರೂಪದಾಗ ಒಂದು ಪ್ರಶ್ನೆ ಕೇಳಿದ್ರು.
ಹೌದೌದು.
ಆಲಕರಾಯ, ಪಾಲಕರಾಯ, ಬಂಬುರಾಯ, ಶಂಭುರಾಯ, ದೀಪಕರಾಯ, ಕರಿಗೌಡ, ಕೆಂಚಗೌಡ, ತುಕ್ಕಪ್ರಾಯ, ಸ್ವಾಮರಾಯ.
ಹಾ ಹಾ.
ತುಕ್ಕಪ್ಪರಾಯನ ಹೊಟ್ಟಿಲೆ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ, ಮಾಳಿಂಗರಾಯನ ಹೊಟ್ಟಿಲೆ 4 ಮಂದಿ ಧರ್ಮರು.
ಹೌದು ಹೌದು.
ಇವ್ರೆಲ್ಲರಿಗೂ ಏಳು ಅನ್ನತಕ್ಕಂಥ ಶಬ್ದ ಮುಂದಾಗ್ಯದ.
ಹಾ.
700 ಕಿಲ್ಲಾರ್ಗಳ, 700 ಬ್ಯಾಡ್ರನ ರುಂಡ ಕಡ್ದಾರ, ರುದ್ರಗಟ್ಟಿ ಕಟ್ಟ್ಯಾರ.
ಹೌದು ಹೌದು. ಹಾ. ಹಾ.
ಏಳು ಅನ್ನತಕ್ಕಂಥ ಈ ಶಬ್ದ ಎಲ್ಲಿಂದ ಬತ್ತು ಅನ್ನತಕ್ಕಂಥ ಮಾತ
ಹೌದು ಹೌದು. ಹಾ.
ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ?
ವಿಷಯ ತುಸುನ ಇರಲ್ಲ ಖರೆ, ಕಚಡ ಬಚಡ ಮಾಡುದಿಲ್ಲ.
ಹೌದು ಹೌದು.
ಎಟ್ಟೆ ಇರ್ಲಿ ರಾಶಿ ಹಸನಾಗೋದು,
ಹಾ. ಹೌದು ಹೌದು.
ಸ್ವಚ್ಛ ಆಗೋದು, ಎಟ್ಟು ಕಿಶನ್ ಹೋಗಿ ದಾಟಿ ಹೋಗುದಿಲ್ಲ.
ಹಾ.
ಏಳು ಅನ್ನತಕ್ಕಂಥ ಶಬ್ದ ಎಲ್ಲಿಂದ ಬತ್ತು?
ಎಲ್ಲಿಂದ ಬಂತ್ರಿಪ್ಪ?
ಆದಿಗೊಂಡಗ 6 ಮಂದಿ ಮಕ್ಕಳು, ಕಡೆ ಹುಟ್ಟು ಉಂಡಾಡ ಪದಮಗೊಂಡ.
ಹೌದು ಹೌದು.
ಉಂಡಾಡ ಪದಮಗೊಂಡಗ ಅಣ್ಣತಮ್ಮರ ಜಗಳ ತೈಲಾಕತ್ರ ಮನ್ಯಾಗ ತಾಯಿ ತಂದಿ ಜೋಡಿ ಇವ ಉಂಡ ಆಡ್ತಾನ, ಬರೇ ನಮಗ ಕೆಲಸ ಹಸ್ತಿರಂದಾಗ ತಾಯಿ ತಂದಿ ಪದಮಗೊಂಡಗ ಒಂದಿನ ಹೊಲಕ್ಕೆ ಕಳಿಸಿದ್ರು.
ಹೌದು ಹೌದು. ಹಾ. ಹೌದೌದು. ಹಾ.
ಹೊಲಕ್ಕೆ ಕಳಿಸಿದಾಗ ಅಣ್ಣತಮ್ಮರು ಹೊಜ್ಜೆ ಗಿಡ್ಡಿಗೆ ಏನಂತಾರ, ಈ ಮಗ ಇಟ್ಟು ದಿನ ಉಂಡ ಮನ್ಯಾಗ ಅಡ್ಡಾಡ್ಯಾನ, ಇವತ್ತು ಇವನಿಗೆ ಗಳೆ ಹೊಡ್ಯಾಕ ಹಚ್ಚೋನು.
ಏನಂತಾರಿಪ್ಪ? ಹೌದೌದು.
ಅವಾಗ ಪದಮಗೊಂಡಗ ನೇಗಿಲಿ ಹೊಡ್ಲಾಕ ಹಚ್ಚಿದ್ರು. ಪದಮಗೊಂಡಗ ಒಂದು ಮಾತು ಹೇಳ್ತಾರ, ನಮ್ಮ ಹಿರಿಯರ ಕಾಲದಿಂದ ಅದು 3 ಕಣ್ಣಿನ ಹುತ್ತದ, ಹುತ್ತಿಗೆ ಒಟ್ಟ ಹಾಸ್ಕೊತ ಬಂದಿಲ್ಲ.
ಏನಂತ ಹೇಳ್ತಾರಿಪ್ಪ? ಹೌದು ಹೌದು.
ಆ ಹುತ್ತಿನ ಬಿಟ್ಟು ದೂರ್ಮಿಗೆ ಗಳೆ ಹೊಡಿ, ನೀ ನೇಗಿಲ ಹೊಡಿದಾದ್ರ ದೂರ್ಮಿಗೆ ಹೊಡಿ, ಆ ಹುತ್ತಿಗೆ ಮಾತ್ರ ನೇಗಿಲ ಹಾಸಬಾರದು ತಿಳಿಸಿ ಹೇಳ್ತಾರ ಅಂತಮ್ಮ.
ಹಾ. ಹೌದು. ಹೌದೌದು.
ತಿಳಿಸಿ ಹೇಳಿ ಮುಂದೋಡಿ ಅವ್ರ ಕೆಲಸ ಮಾಡ ಇವ ಅಂದ, ಹಿರಿಯರ ಕಾಲದಿಂದ ಈ ಹುತ್ತಿಗೆ ಹಾಸಿಲ್ಲಪ್ಪ ಅಂತಂದ್ರ ಅಂತದ್ ಈ ಹುತ್ತಿನಾಗ ಏನದ?
ಏನಂದ್ರಿಪ್ಪ? ಹಾ. ಹೌದೌದು.
ಪದಮಗೊಂಡ ಶಿವನ ಅವತಾರ.
ಹೌದೌದು.
ಅವಾಗ ಉಂಡಾಡ ಪದಮಗೊಂಡ ಆ ಹುತ್ತಿಗೆ ನೇಗಿಲ ಹಾಸದ, ಹುತ್ತಿನಾಗಿನ ಕುರಿ ಎದ್ದು ಬಂದು.
ಹಾ. ಹೌದೌದು.
ಎದ್ದು ಬಂದಾಗ ಅಣ್ಣತಮ್ಮರು ಬೈತಾರ, ಭೂಮಿ ತುಂಬಾ ಆಗ್ಯಾವು, ಇವಕ್ಕೆ ಏನಂತಾರ ನಮಗ್ ಗೊತ್ತಿಲ್ಲ, ಹುಳ ಹರಿದಾಡ್ದಂಗ ಹರಿದಾಡ್ಲಾಕತ್ತಾವು, ಇದಕ್ಕೆ ಯಾಕೆ ಹಾಸದಿ ಅಂತೇಳಿ ಬೈತಾರ, ಹೊಡಿತಾರ.
ಏನತ್ತ? ಹೌದೌದು.
ಅವಾಗಂದ, ನನಗೇನು ಹೊಡಿಬ್ಯಾಡ್ರಿ ಬೈಬ್ಯಾಡ್ರಿ, ಇವತ್ತಿನಿಂದ ನಾ ಈ ಕುರ್ನ ರಕ್ಷಣೆ ಮಾಡ್ತೀನಿ.
ಏನಂದ್ರಿಪ್ಪ? ಹೌದು.
ಅವಾಗ ಕುರಿಗಳ ಬೆನ್ನ ಹತ್ತಿ ಬೆನ್ನ ಹತ್ತಿ ಎಲ್ಲಿ ಬಂದ?
ಎಲ್ಲಿ ಬಂದ್ರಿಪ್ಪ?
ಗಂಧಲಗೇರಿ ಗುಡ್ಡಕ್ಕೆ ಬಂದ. 7 ದಿವಸ ಉಪವಾಸ ಇದ್ದ.
ಹೌದು.
ಗಂಧಲಗೇರಿ ಗುಡ್ಡಕ್ಕೆ ಬರ್ಬೇಕಾದ್ರ 7 ದಿನ ಟೈಮಿಂಗ್ ಆಗಿತ್ತು.
ಹಾ.
7 ದಿನ ಪದಂಕೊಂಡು ಉಪವಾಸ ಕುರಿ ಕಾಯ್ದ.
ಹೌದು ಹೌದು.
ಅಲ್ಲಿ ಜಗದ್ಗುರು REVANASIDDA ಬಂದು ತಲೆ ಮೇಲೆ ಹಾಸ್ತಿಟ್ಟು ಹೇಳ್ತಾನ, ಯಾವಾಗ ನೀ 7 ದಿನ ಉಪವಾಸ ಈ ಕುರಿಗಳ ಕಾಯ್ದಿಯಪ್ಪ ಅಂತಂದ್ರ ನಿನ್ನ ವಂಶಕ್ಕೆ 7 ಅಂತಕ್ಕಂಥ ಶಬ್ದ ಮುಂದಿರ್ಲಿ ತಳಿ REVANASIDDA ಆಶೀರ್ವಾದ ಮಾಡ್ಯಾನ.
ಹಾ. ಹೌದು ಹೌದು.
ಅಲ್ಲಿದಿಂದ 7 ಅಂತಕ್ಕಂಥ ಶಬ್ದ ನಮ್ದ ಮುಂದೆ ಚಾಲು ಆಗ್ಯದ.
ಒಂದದ. ಹೌದು.
ನೀವು ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ಹಿಂಗದ.
ಹಾ.
ಇನ್ನು ಕುತ್ತವ್ರೆಲ್ಲರೂ ಬೇಲೂರ ಅವರು ಹಿರಿಯರು ಬಂದಾರ, ಹಿರಿಯ ಕಲಾವಂತರು.
ಹೌದೌದು. ಹಾ.
ಅವ್ರಿಗೆ ಏನ್ರೆ ಒಂದ್ ಜರ ಸಿದ್ಧಾಟಿಗೆ ರೂಪದಾಗ ಕೇಳ್ರಿಪ್ಪ ಅಂತಂದ್ರೆ ಕೇಳ್ತೇವು.
ಹೌದೌದು.
ಕೇಳೋಣ್ರೆ? ಇಲ್ಲ, ಅಲ್ಲೊಂದು ಇಲ್ಲೊಂದಿಲ್ಲ. ಸರಿಜೋಡಿ ಹಾಡುವಂತ ಕಲಾವಂತರು ಕ್ಯಾಲಿ ಹಾಡಿದ್ರು.
ಏನಂತ?
ಬೀರ ದೇವರು ಮಾಳಿಂಗರಾಯಿಗೆ ಹುಲಿ ಹಾಲಗಿನ್ನ ಬೇಡಿ ಕುತ್ತ.
ಹಾ.
ಮಾಳಿಂಗರಾಯ ಹುಲಿ ಹಾಲ ತಗೊಂಡ ಬಂದ. ಹುಲಿ ಹಾಲ ತಗೊಂಡ ಬಂದ ಗುರುವಿಗೆ ಉಣಿಸಿದಕ್ಕಾಗಿ ಹುಲಜಂತಿ ಅಂತ ಹೆಸರು ಬಂದದ. ಹುಲಜಂತಿಯಾಗ ಹುಲಿ ಮುಖದ ಕಟ್ಟ್ಯಾರ, ನೋಡ್ಲಕ್ಕ ಸಹಿತ ಸಿಗ್ತದ.
ಹಾ. ಹೌದೌದು.
ಇಡೀ ಕರ್ನಾಟಕ ಮಾರುತದೊಳಗೆ ಬೀರದವರು ಮಾಳಿಂಗರಾಯನ ಗುಡಿ ಎಲ್ಲೆಲ್ಲಿ ಅದಾವ, ಆ ಗುಡಿ ಮ್ಯಾಗ ಹುಲಿ ಗುರ್ತು ಉಳ್ಸ್ಯಾರ.
ಹೌದೌದು.
ಯಾಕ?
ಯಾಕ್ರಿಪ್ಪ?
ಗುರುವಿಗೆ ಹುಲಿ ಹಾಲ ಮಾಳಿಂಗರಾಯ ಉಣ್ಸ್ಯಾನ ಅಂತ ಹೇಳಿ ಕಿಶನ್.
ಹೌದೌದು.
ಗುರುವಿನ ಗುಡಿ ಮ್ಯಾಲೂ ಹುಲಿದ ಚಿತ್ರದ, ಶಿಷ್ಯನ ಗುಡಿ ಮ್ಯಾಲೂ ಹುಲಿದ ಚಿತ್ರದ.
ಹಾ. ಹೌದೌದು.
ಹುಲಿಜಂತಿಯಾಗ ಯಾಕೆ ಶಿವನ ಚಿತ್ರ ಇಟ್ಟಾರ ಮಾಳಿಂಗರಾಯನ ಗುಡಿ ಮ್ಯಾಲ?
ಹೌದು ಹೌದು.
ಮಾಳಿಂಗರಾಯಿಗ ಶಿವಗೆ ಏನು ಸಂಬಂಧ?
ಹಾ.
ಯಾಕಪ್ಪ ಅಂತಂದ್ರ ಎಲ್ಲಿ ಕಡ್ದದ ಅಲ್ಲೇ ತೋರ್ಸ್ಕೋಬೇಕಾಕದ.
ಹೌದು.
ಸುಮ್ ಸುಮ್ನೆ ಮೈ ತುಂಬ ತೋರ್ಸ್ಕೊಂಡ್ರೆ ಮೈ ಎಲ್ಲ ಗಾಯ ಆಕ್ಕದ.
ಹಾ.
ಅದಕ್ಕ ಮಾಳಿಂಗರಾಯ ಹುಲಿ ಹಾಲು ತರ್ಲಾಕ ಹೋಗ್ಯಾನ, ಗುರುವಿಗೆ ತಂದು ಹುಲಿ ಹಾಲು ಉಣಿಸ್ಯಾನ.
ಹೌದೌದು.
ಹುಲಜಂತಿ ಹೆಸರು ಬಂದದ. ಮೊದಲ ಜತ್ತಿಗೆ ನಾರಾಯಣಪುರ ಹುಲಜಂತಿ ಹೆಸರು ಬಂದದ.
ಹಾ. ಹೌದೌದು.
ಹುಲಿ ಮಗ್ಗದ ಅಗಿಶನು ಹುಲಜಂತಿಯಾಗ ಕಟ್ಟ್ಯಾರ, ಇದು ಖರೆ ಅದ.
ಹಾ.
ಖರೆ ಮಾಳಿಂಗರಾಯನ ಗುಡಿ ಮ್ಯಾಗ ಶಿವನ ಚಿತ್ರ ಯಾಕಿಟ್ಟಾರ ಅನ್ನತಕ್ಕಂಥ ಮಾತ ಸೆರ್ಜೋಡಿ ಹಾಡುವಂತ ಕಲಾವಂತರು ತಮಗೆ ಎಷ್ಟು ನಿಲುಕ್ತದ ಅಷ್ಟೇ ತಿಳಿಸಿಕೊಡ್ತಾರ.
ಮೊದಲ ಚೆನ್ನಾಗಿ ಹೇಳ್ತಾರಿಪ್ಪ. ಹೌದೌದು.
ಗುರು ಮತ್ತು ದೇವ್ರ ಅನ್ನತಕ್ಕಂಥ ವಿಷಯದೊಳಗ ಯಾರ್ರೆ ಇಲ್ಲ, ಒಂದ್ ನಾಲ್ಕು ಮಾತು ಹೇಳಿರಿ. ಆಯ್ತಾಯ್ತು. ಇಲ್ಲ, ಈಗ ನಮ್ಗೇನ್ ಟೈಮ್ ಪಾಸ್ ಮಾಡಿ ಹೋಗ್ಬೇಕಂತ ನಮ್ದೇನಿಲ್ಲ. ನಿಮ್ಗ ಕೂತವ್ರಿಗೆ ಒಂದ್ ಜರ ಒಂದ್ ನಾಲ್ಕು ಮಾತು ಚಂದ ಅನ್ಸ್ಬೇಕಂತ ನಮ್ದು ಉದ್ದೇಶ. ಇದಕ್ಕೆ ಸೌಂಡ್ ಕಮ್ಮಿ ಆಗಿರ್ತದ. ಸ್ವಯಂ ಗಿಡ ನೋಡೋಣ.
ಸುಮಿತ್ರ ಇದ್ರೆ ಇಡೋರು ಅವರು.
Hello
ಕಮ್ಮಿ ಆಗ್ಯದಪ್ಪ ಇದು.
hello hello
ಎಲ್ಲ ತಿರುವಲ್ಲ ಸುಮ್ಮನೆ.
hello hello
Hello
hello.
Hello hello. Suramadevi ಕಣ್ಣೀರ ತೆಗೆದ ಸೂರಸಿ ಕಣ್ಣಾಗ ನೀರ ಕೇಳ್ರಿ ಕತೆ ಸಾರ, ಕೇಳಿದರ ಭರ್ತಾವ ಕಣ್ಣೀರ. ಕೇಳ್ರಿ ಕತೆ ಸಾರ, ಕೇಳಿದರ ಭರ್ತಾವ ಕಣ್ಣೀರ.
ಕಣ್ಣೀರ ತಗದು
ಕತ್ತಿ ಸಾರ ಕೇಳಿದ್ರ ಭರ್ತಾವ ಕಣ್ಣೀರ. ಕೇಳ್ರಿ ಕತ್ತಿ ಸಾರ ಕೇಳಿದ್ರ ಭರ್ತಾವ ಕಣ್ಣೀರ. ಸೂರಮದೇವಿ ಕಣ್ಣೀರ ತೆಗೆದ ಸೂರಮದೇವಿ ಕಣ್ಣೀರ ತೆಗೆದ ಸೂರಸಿಯ ತಳ ಕಣ್ಣಾಗ ನೀರ. ಕೇಳ್ರಿ ಕತಿ ಸಾರ, ಕೇಳಿದ್ರ ಭರ್ತಾವ ಕಣ್ಣೀರ. ಕೇಳ್ರಿ ಕತಿ ಸಾರ, ಕೇಳಿದ್ರ ಭರ್ತಾವ ಕಣ್ಣೀರ.
ಕಣ್ಣೀರ ತಗದು ಸುರಮದೇವಿ ಕಣ್ಣೀರ ತಗದು ಸುರಸಿಯ ತಲ ಕಣ್ಣಾಗ ನೀರರ ಕೇಳ್ರಿ ಕತ್ತಿಸಾರ ಕೇಳಿದ್ರ ಬರ್ತಾವ ಕಣ್ಣೀರ. ಕೇಳ್ರಿ ಕತ್ತಿಸಾರ ಕೇಳಿದ್ರ ಬರ್ತಾವ ಕಣ್ಣೀರ.
12 ವರ್ಷ ಮಗನೇ, 12 ವರ್ಷ ಹರಕೆ ಹೊತ್ತು ಹರಿದಿದ್ದ ಚೆಲುವ ಚಂದ್ರ.
ನನ್ನ ಮಗನ ಮ್ಯಾಲೆ ಯಾರ್ದು ಬೆತ್ತ ಕೆಟ್ಟ ನೆದರ. 12 ವರ್ಷ ಹರಕೆ ಹೊತ್ತು ಹರಿದ ಚಲುವ ಚಂದ್ರ. ನನ್ನ ಮಗನ ಮ್ಯಾಲೆ ಯಾರ್ದು ಬೆತ್ತ ಕೆಟ್ಟ ನೆದರ. ನನ್ನ ಕೈಯಿಂದ ಒಯ್ದು ಬಂದ ನನ್ನ ಕೈಯಿಂದ ಕಸದು ಬಂತು ಅಡವಿಯ ನೆಲದಾಗ ದೂರ. ನಂದಂತ ಏನ್ ನಂದಂತ ಹಣೆ ಬರ ನನಗ ಇಲ್ಲ ದೇವರ. ನಂದಂತ ಹಣೆ ಬರ ನನಗ ಇಲ್ಲ ದೇವರ.
ಕೇಳ್ರಿ ಕತ್ತಿಸರ ಕೇಳಿದ್ರ ಬರ್ತಾವ ಕಣ್ಣೀರ. ಕೇಳ್ರಿ ಕತ್ತಿಸರ ಕೇಳಿದ್ರ ಬರ್ತಾವ ಕಣ್ಣೀರ.
12 ವರ್ಷ ಹರಕೆ ಹೊತ್ತು ಹರಿದ ಚಲುವ ಚಂದ್ರ. ನನ್ನ ಮಗನ ಮ್ಯಾಲೆ ಯಾರೋ ಬೆತ್ತ ಕೆಟ್ಟ ನೆದರ. ನನ್ನ ಕೈಯಿಂದ ಕಸುದು ಬಂತು ಅಡವಿಯ ನೆಲದಾಗ ದೂರ. ನಂದಂತ ಹಣೆ ಬರ ನನಗ ಇಲ್ಲ ದೇವರ. ನಂದಂತ ಹಣೆ ಬರ ನನಗ ಇಲ್ಲ ದೇವರ.
ಕೇಳ್ರಿ ಕತ್ತಿಸರ ಕೇಳಿದ್ರ ಬರ್ತಾವ ಕಣ್ಣೀರ. ಕೇಳ್ರಿ ಕತ್ತಿಸರ ಕೇಳಿದ್ರ ಬರ್ತಾವ ಕಣ್ಣೀರ.
ಈಗ ಕೂತ ಹಿರಿಯರಂತೂ ವಿಷಯ ಬೆಳೆಸುದು ಬ್ಯಾಡ.
ಬೇಡ.
ಏನು ಸಿದ್ಧಾಟಿ ಒಳಗೆ ಕೇಳೋದು ಹೇಳುದು.
ಹಾ.
ಅವರು ಎಲ್ಲಿ ಕ್ಯಾಲಿ ಹಾಡ್ಲಿ, ಬಿಡಿ ಹಾಡು ಹಾಡ್ಲಿ, ಮಾರ್ಗ ಹಾಡ್ಲಿ,
ಹೌದು.
ಅಲ್ಲಿ ನಮಗ ಏನು ಸಂಶಯ ಕಾಣ್ತದ ಅದ್ರೊಳಗೆ ಹಿಡಿದು ನಾವು ಕೇಳೋದ. ನಾವು ಏನು ಬಿಡಿಹಾಡ ಹಾಡ್ತೇವು, ಮಾರ್ಗ ಹಾಡ್ತೇವು, ಕ್ಯಾಲಿ ಹಾಡ್ತೇವು, ಏನು ಮಾತಾಡ್ತೇವು, ಅವ್ರಿಗೆ ಏನು ಸಂಶಯ ಕಾಣ್ತದ ಅಲ್ಲಿ ಹಿಡಿದು ಅವ್ರಿಗೆ ಕೇಳೋದು.
ಹೌದು ಹೌದು. ಹೌದು.
ಈಗಾಗಲೇ ಒಂದು ಕೇಳ ಸಿದ್ಧಾಟಿ ಒಳಗ ಇನ್ನೊಂದು ಮಾತು ಮಾರ್ಗದೊಳಗ ಹಾಡಿದ್ರು ಅವ್ರು.
ಏನಂದ್ರಿಪ್ಪ?
ಹಾಲಿನಂತ ದೇವರ ಬಾಯಿ ಶೀತಳದಂತ ಪೂಜಾರು, ಶೀತಳದಂತ ಪೂಜಾರಿ ಬಾ ಸಮಧುರದಂತ ಭಕ್ತಾನು, ಸಮಧುರದಂತ ಭಕ್ತ ಬಾರೋ ಡಂಕನಾಡ ದೈಗೊಂಡಾನು.
ಹೌದು ಹೌದು. ಹೌದು ಹೌದ್ರಿಪ್ಪ.
ಇದನ್ನ ಮಾಳು ಮಾಸ್ತರ್ ಹಾಡ್ಯಾರ.
ಹೌದು ಹೌದು.
ಇಲ್ಲಿ ಒಂದು ಮಾತೇನದ,
ಯಾರಪ್ಪ ಮಾತ?
ಹಾಲಿನಂತ ದೇವರು ರಾಯ ಹುಣುರ್ಸಿದ್ದ ಮಾತು ಬರಬರಿ ಅದ. ಶೀತಳದಂತ ಪೂಜಾರಿ ಮೈಮಾಂತಕ ಮಾಳಿಂಗರಾಯ ಮಾತು ಬರಬರಿ ಅದ.
ಹೌದು ಹೌದು.
ಸಮಧುರದಂತ ಭಕ್ತ ಬಾರೋ ಡಂಕನಾಡ ದೈಗೊಂಡ ಗೌಡ ಅಂದ್ರಲ್ಲ. ಡಂಕನಾಡ ದೈಗೊಂಡ ಗೌಡಗೆ ಏಳು ತಲಿ ಬಡತನ ಕಾರ್ತಿತ್ತು.
ಹೌದು ಹೌದು.
ಕ್ವಾಣೂರು ಮಠಕ್ಕೆ ಬಂದ 3 ದಿನ ಒಂಟಗಾಲಿ ನಿಂತ ಮಾಳಿಂಗರಾಯ ನೋಡಿ ಗುರುವಿಗೆ ಹೇಳ್ತಾನ.
ಹೌದೌದು.
ಹಲೋ
ಹಲೋ.
ಏ ಇಡು ಅಪ್ಪ, ಇನ್ನೊಂದ್ ಜರ ಆಯ್ತು, ಇನ್ನೊಂದು ಸಂಜೆ ಹೋಗ್ತದ.
ಹಲೋ.
ಏನ್ ನಮ್ಗೇನ ಬಡ ಬಡ ಅನ್ಸಾಕತ್ತಿ ಇನ್ನೊಂದ್ ಜರ ಕೇಳು.
ಹಲೋ.
ದೈಗೊಂಡ ಗೌಡ ಬಂದ 3 ದಿನ ಒಂಟಗಾಲಿ ನಿಂತಾಗ ಮಾಳಿಂಗರಾಯ ಗುರುವಿಗೆ ನಡಬಾರ ಕಾಯ್ಕಿಸಿದ್ರ.
ಹೌದು ಹೌದ್ರಿಪ್ಪ.
ಭಂಡಾರ ಇಸದ ಕೊಟ್ಟ ಕಿಸಿ ಉಡೇದಾಗ ಭಂಡಾರ ಹಾಕಿ ಹೇಳ್ತಾನ.
ಏನಂತ ಹೇಳ್ದಾರಿಪ್ಪ?
ನಿನ್ನ ಮನ್ಯಾಗ ಭಂಡಾರ ಹೊಡಿ, ಭೂಮಿ ಸೀಮ್ಯಾಗ ಹೊಡಿ, ಎದ್ದು ಸಿರಿತಾನ ಇದ್ದಂಗ ಆಗ್ತದ.
ಹೌದು ಹೌದ್ರಿಪ್ಪ.
ಅವಾಗ ದೈಗೊಂಡ ಗೌಡ ಕ್ವಾಣೂರು ಮಠಕ್ಕೆ ಬಂದ ಭಂಡಾರ ವೈದ್ಯಕೇಶಿಂದ್ರ ತನ್ನ ಮನ್ಯಾಗ ಹೊಡೆದ, ಭೂಮಿ ಸೀಮ್ಯಾಗ ಹೊಡೆದ, ಎದ್ದು ಸಿರಿತಾನ ಇದ್ದಂಗ ಆಯ್ತ ದೈಗೊಂಡ ಗೌಡ.
ಹೌದು ಹೌದು. ಹೌದು ಹೌದು.
ಅಂತ ಸಿರಿತಾನ ಕೊಟ್ಟ ಗುರುವಿಗೆ ದೈಗೊಂಡ ಗೌಡ ಇದರಾಗಿ ನಿಂತ. ಇದರಾಗಿ ನಿಂತ ಕೇಶಿಂದ್ರ ಮಾಳಿಂಗರಾಗ ಬೀರ ದೇವ್ರಗ ಕಾಡ್ಯಾನ.
ಹೌದು ಹೌದು ಹೌದು.
ಮತ್ತ ಅಂತ ದೈಗೊಂಡ ಗೌಡಗ ಸಮುದ್ರದಂತ ಭಕ್ತ ತಿಳ್ಕೊಂಡಿಲ್ಲ.
ಹೌದೌದು.
ದೈಗೊಂಡ ಗೌಡ ದುಡುಕ್ಯಾನ. ಜೇರ ಕರ್ತ ಸಮುದ್ರ ದುಡುಕಿದ್ರ ನಾವು ನೀವೇನ್ರ ಉಳ್ಯಾಂಗದೇವ?
ಒಳ್ಳೇದ್ರಿಪ್ಪ.
ಸಮುದ್ರದಂತ ಭಕ್ತ ದೈಗೊಂಡ ಗೌಡ ತಿಳ್ಕೊಂಡ್ರೆ ಯಾ ಕಾರಣದಿಂದ ಅಂದಿರಿ? ಮಾಳು ಮಾಸ್ತರ್ ಹೇಳಿ, ಹೊಣ್ಣ ಮಾಸ್ತರ್ ಹೇಳಿ, ಅವರಿಗೆ ಬಿಟ್ಟು ಕೊಟ್ಟ ಮಾತ ಅದಕ್ಕೆ ಚಾಲ.
ಹೌದು ಹೌದು. ಹೌದು ಹೌದು.
ಏ ಮಗ ಹುಟ್ಟಿದ, ಮಗ ಹುಟ್ಟಿದ 13 ದಿವಸ
ಆಗಲಿ ಪೂರ ತಾಯಿ ಮಗನ ದೂರ ಮಾಡೋದಕ್ಕ ನಿಂತನಲ್ಲೋ ದೇವ್ರ.
ಎಣ್ಣೆ ಹಚ್ಚಿ ಎಳೆಯವರ್ಯಾರು ಹಾಕಿ ನಿನಗ ಬಿಸಿ ನೀರ, ಏ ನನ್ನ ಬಂಗಾರ ಎಂದು ನಡಿಗಳ ತರ ತರ, ನೀ ನನ್ನ ಬಂಗಾರ ಎಂದು ನಡಿಗಳ ತರ ತರ. ಏ ಮಗ ಹುಟ್ಟಿ, ನನ್ನ ಮಗ ಹುಟ್ಟಿ 13 ದಿವಸ ಆಗಲಿನ್ನು ಪೂರ, ತಾಯಿ ಮಗನ ದೂರ ಮಾಡುದಕ್ಕ ನಿಂತನಲ್ಲ ದೇವ್ರ. ಎಣ್ಣೆ ಹಚ್ಚಿ ಎಳೆಯವರ್ಯಾರು ಹಾಕಿ ನಿನಗ ಬಿಸಿ ನೀರ, ನೀ ನನ್ನ ಬಂಗಾರ ಎಂದು ನಡಿಗಳ ತರ ತರ.
ನಿನ್ನ ಬಂಗಾರ ಎಂದು ನಡಗಳ ತರ ತರ.
ಏ ನೀನು ಹುಟ್ಟಿ ಮಗನ, ನೀನು ಹುಟ್ಟಿ ಬಂದ ಮ್ಯಾಲೆ ಬಂದಿ ಆಯ್ತು ದೂರ. ಊರ ಜನಕ ಊಟ ಹಾಕಿ ಇಡ್ಬೇಕಂದಿದೆ ಹೆಸರ. ಮತ್ತಿನೊಳಗ ಹಾಕಿದಂಗ ಆಯ್ತ ಮಗನ ಹೆಂಡಿ ನೀರ ನಿನ್ನ. ಏ ಶಿವ ಶಂಕರ ಕರುಣೆ ತೋರಲಿಲ್ಲ ಜಾರ, ಶಿವ ಶಂಕರ ಕರುಣೆ ತೋರಲಿಲ್ಲ ಜಾರ.
ಕೇಳಿದ್ರ ಬರ್ತಾವ ಕಣ್ಣೀರ.
ಕೇಳ್ರಿ ಕಟ್ಟಿಸರ, ಕೇಳಿದ್ರ ಬರ್ತಾವ ಕಣ್ಣೀರ. ಏ ನೀನು ಹುಟ್ಟಿ ಬಂದ ಮ್ಯಾಲೆ ಬಂದಿ ಆಯ್ತು ದೂರ, ಊರ ಜನಕ ಊಟ ಹಾಕಿ ಇಡ್ಬೇಕಂದಿದೆ ಹೆಸರ. ಊರ ಜನಕ ಏ ನೀನು ಹುಟ್ಟಿ ಬಂದ ಮ್ಯಾಲೆ ಬಂದಿ ಆಯ್ತು ದೂರ, ಊರ ಜನಕ
ಊಟ ಹಾಕಿ ಇಡ್ಬೇಕಂದಿದೆ ಹೆಸರ.
ಮಟ್ಟಿನೊಳಗ ಹಾಕಿದಂಗ ಐತ ಬೀರು ಹೆಂಡಿ ನೀರ. ಆ ಶಂಕರ ಕರುಣೆ ತೋರಲಿಲ್ಲ ಜಾರ, ಶಿವಶಂಕರ ಕರುಣೆ ತೋರಲಿಲ್ಲ ಜಾರ. ಕೇಳ್ರಿ ಕಟ್ಟಿಸರ, ಕೇಳಿದ್ರ ಬರ್ತಾವ ಕಣ್ಣೀರ. ಕೇಳ್ರಿ ಕಟ್ಟಿಸರ, ಕೇಳಿದ್ರ ಬರ್ತಾವ ಕಣ್ಣೀರ. ಏ ಸಣ್ಣ ಸಸಿಗೆ ಕಣ್ಣ ಇಟ್ಟು ಕೆತ್ತಿ ಒಯ್ದಂಗ ಬೇರ, ತಾಯಿ ಮಗನ ದೂರ ಮಾಡುದಕ್ಕ ನಿಂತನಲ್ಲ ದೇವ. ಸಣ್ಣ ಸಸಿಗೆ ಕಣ್ಣ ಇಟ್ಟು ಕೆತ್ತಿ ಒಯ್ದಂಗ ಬೇರ,
ಬೇಸಿಗೆ ಬಿಸಿಲಾಗ
ಬಾಯಿ ಬತ್ತಿ ಬೇಡದಂಗ ನೀರ. ನನ್ನ ನಿನ್ನ ಜೀವನದಾಗ ಭಯಮ ಹೆಂಗದು ಬಂತು ಬಿರ ಬಿಟ್ಟರ ದೂರ, ನಿನಗ ಕಾಯವರ್ಯಾರ, ಒಯ್ದ ಬಿಟ್ಟರ ದೂರ, ನಿನಗ ಕಾಯವರ್ಯಾರ. ಏ ಬಾಗೇವಾಡಿ ತಾಲೂಕ ಇಂಗಳೇಶ್ವರ ಆದ ನನ್ನ ಊರ. ಶಿಸ್ತ ಜಾಗ ನೋಡಿ ಮಸ್ತ ನಡೆದ ದೇವ್ರ. ಯಾರಿಗೆಲ್ಲ ಮಾಡುತ್ತೇನೆ ಬರದ ಶಿವನ ಹರವ ಹಚ್ಚಿ ಗುರುವಿನ ಸರ ನಾಡ ತಿರುಗೆ ವಿದೋರ, ಗುರುವಿನ ಸರ ನಾಡ ತಿರುಗೆ ವಿದೋರ. ಕೇಳ್ರಿ ಕತ್ತಸರ ಕೇಳಿದ್ರ ಬರ್ತವ ಕಣ್ಣೀರ, ಕೇಳ್ರಿ ಕತ್ತಸರ ಕೇಳಿದ್ರ ಬರ್ತವ ಕಣ್ಣೀರ. ಏ ಬಾಗೇವಾಡಿ ತಾಲೂಕ ಇಂಗಳೇಶ್ವರ ಆದ ನನ್ನ ಊರ, ಗುಡ್ಡದ ಮ್ಯಾಗ ಬಂದ ನೆನದ ನೆಲಮಲಿಸಿದ್ದ ದೇವ್ರ. ಯಾರಿಗೆಲ್ಲ ಮಾಳು ಕೆಳಗೆ ಬರದ ಶಿವನ ಹಡವ ಹಚ್ಚಿಯರ ಗುರುವಿನ ಸರ ನಾಡ ತಿರುಗೆ ವಿದೋರ, ವೀರ ದೇವರ ಸರ ನಾಡ ತಿರುಗೆ ವಿದೋರ.
ಕಣ್ಣೀರು ತೆಗೆದು ಕಣ್ಣೀರು ತೆಗೆದು ಕೊಟ್ಟೆ ಕಣ್ಣೀರ. ಕೇಳಿ ಕಚ್ಚರ ಕೇಳಿದ್ರ ಹೊತ್ತ ಕಣ್ಣೀರ, ಕೇಳಿ ಕಚ್ಚರ ಕೇಳಿದ್ರ ಹೊತ್ತ ಕಣ್ಣೀರ.
ಆ.